ಸೊ ಹಾಗೆ ಒಂದು ಹೋಮ್ಸ್ ಹತ್ರ ನಿಂತೀನಿ. ಆ್ಯಂಡ್ ಇವತ್ತು ನೈಟ್ ಆ್ಯಕ್ಚುಲಿ ಗೆಸ್ಟ್ ಇದ್ದಾರೆ, ಪ್ರಾಬಬ್ಲಿ ಒಂದು ಟ್ವೆಲ್ ಮೇಲೆ ಬರೋ ಬರ್ಬೋದು ತಿಳ್ಕೊಂಡಿದ್ದೀನಿ. ಹಾಗೆ ಒಂದು ಸಲ ಎಲ್ಲ ಸೆಟಪ್ ಆಗಿದೆ ಅಂತ ಹಂಗೆ ನೋಡ್ಕೊಂಡು ಹೋಗೋಣ ಅಂತ ಹಂಗೆ ಕೆಳಗೆ ಬಂದು ಕೂತಿದ್ದೀನಿ. ಸೊ it's just ಮ್ಯಾಗ್ನಿಫಿಶ್ ಎಂಥದ್ದು ಮ್ಯಾಗ್ನಿಫಿಷೆಂಟ್, ಎಸ್ ಅದೇ. ಸೊ ಸಖತ್ತಾಗಿದೆ ಫುಲ್ಲು. ಆಗ್ಲಿಂದ ಬರೀ ಒಂದು ಬರೋ ಮಳೆ ಸ್ಟಾರ್ಟ್ ಆಗೊಂಬಿಟ್ಟಿದೆ. ಇನ್ನೊಂದು ವಿಷಯ ಏನಂದರೆ ಹೊಳೆ ನೀರು ಫುಲ್ ಆಗಕ್ಕೆ ಸ್ಟಾರ್ಟ್ ಆಯಿತು. ಸೊ ಪ್ರಾಬಬ್ಲಿ ಪ್ರೀವಿಯಸ್ಲಿ ವೀಡಿಯೋಸ್ ನೋಡಿರೋ ಗೊತ್ತಿರುತ್ತೆ, ಅದು ಲೈಕ್ ಅಲ್ಲಿ ಮಧ್ಯದಲ್ಲಿ ಒಂದು ಕಟ್ಟೆ ಥರ ಕಾಣಿಸ್ತಿದೆಯಲ್ಲ, ಅದು ಬರೀ ಒಂದು ಟೂ ಡೇಸಲ್ಲಿ ಫುಲ್ ಆಗ್ಬಿಟ್ಟಿದೆ. ಆ್ಯಂಡ್ ಅದ್ರ ಜೊತೆ ಇನ್ನೊಂದು ವಿಷಯ ಆ್ಯಕ್ಚುಲಿ ಇವತ್ತು ಮಾತಾಡಬೇಕು ಚಾನಲಲ್ಲಿ. ಸೊ ಅದೊಬ್ಬರು ಮಹಾನ್ ಭಾವರು ಒಂದು ನಂದೊಂದು ಹಳೇ ಯೂಟ್ಯೂಬ್ ವೀಡಿಯೋ, ಅದೇ ಯೂಟ್ಯೂಬ್ ವ್ಲಾಗಲ್ಲಿ ಒಂದು ಕಮೆಂಟ್ ಹಾಕಿದ್ದಾರೆ, ಲೈಕ್ ಸುಮಾರು ವರ್ಷ ಆದಮೇಲೆ ಇವತ್ತು ಹಾಕಿದ್ದಾರೆ. ಸೊ ಅದರಲ್ಲಿ ಏನು ಅಂತ ಹೇಳಿದರೆ, ಲೈಕ್ ಏನು ಅದೇ ಬೂಸ್ಟರ್ದು ಆ್ಯಕ್ಚುಲಿ ನೆಟ್ವರ್ಕ್ ಬೂಸ್ಟರ್ದು ವೀಡಿಯೋ ಮಾಡಿದ್ದಿದ್ದು. ಸೊ ಪ್ರಾಬಬ್ಲಿ ಎಲ್ಲರೂ ಮೆಜಾರಿಟಿ ಎಲ್ಲರೂ ನೋಡಿರ್ತೀರ. ಆ್ಯಂಡ್ ಆ ವೀಡಿಯೋದಲ್ಲಿ ಆ ವೀಡಿಯೋಕ್ಕೆ ಈ ಜನ ಈ ಮನುಷ್ಯ ಕಮೆಂಟ್ ಹಾಕಿರೋದು ಏನು ಅಂತ ಹೇಳಿದರೆ, ಏನದು ವರ್ಕ್ ಆಗೋದಿಲ್ಲ ಅಂತ ಗೊತ್ತು, ಸುಮ್ಮನೆ ಡೋಂಗಿ ಬಿಡಬೇಡ ಅಂತ. ಸಖತ್ತಾಗಿದೆ ಆ್ಯಕ್ಚುಲಿ ಲೈನ್ ಐತೆ, ಡೋಂಗಿ ಚೆನ್ನಾಗಿದೆ ವರ್ಡ್, ಡೋಂಗಿ ಡೋಂಗಿ ಬಿಡಬೇಡ ಅಂತ. ಸೊ ನಾನೇನು ಹೇಳೋದು ಅಂತ ಹೇಳಿದರೆ, ಲೈಕ್ ಊಟ ಮಾಡಿದರೆ ತಾನೇ ಊಟದ ರುಚಿ ಗೊತ್ತಾಗೋದು. ಸುಮ್ಮನೆ ಹಂಗೆ ಏನೇನೋ ಬಾಯಿಗೆ ಬಂದಿದೆಯಲ್ಲ ಹೇಳಿ, ಅಥವಾ ಯೂಟ್ಯೂಬ್ ಕಮೆಂಟ್ ಸೆಕ್ಷನ್ ಇದೆ ಅಂತ ಹೇಳ್ಕೊಂಡು ಸುಮ್ಮನೆ ಟೈಪ್ ಮಾಡಿ ಹಾಕ್ಬಿಡೋದಲ್ಲ. Because ನಾನು ಈಗ ನಿಮಗೆ ಗೊತ್ತಿದ್ದಂಗೆ ಹತ್ರ ಹತ್ರ ಒಂದು ಟ್ವೆಂಟಿ ನೈನ್ಟೀನಿಂದ ಯೂಸ್ ಮಾಡ್ತಾಯಿದ್ದೀನಿ ಪ್ರಾಬಬ್ಲಿ. ಸೊ ಆ ಕೊರೋನಾ ಯಾವಾಗ ಸ್ಟಾರ್ಟ್ ಆಯಿತು ಅಲ್ಲಿಂದನೇ ಯೂಸ್ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ಗಂಟ ನನಗೆ ಏನು ಇಶ್ಯೂಸೇ ಬಂದಿಲ್ಲ. ಈಗಲೂ ಕೂಡ ವೀಡಿಯೋಸ್ ಅಪ್ಲೋಡ್ ಮಾಡ್ತಿರೋದು, ಅದು ಕೂಡ ವೀಡಿಯೋಸ್ ಅಪ್ಲೋಡ್ ಮಾಡ್ತಿರೋದು ಸೇಮ್ ಆ್ಯಂಟೆನಾ ಮತ್ತು ಅದೇ ಮಾಡೆಮ್, ಅದ್ರ ಹೆಲ್ಪಿಂದನೇ. ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ನನಗೆ ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕೆ ಆಯ್ತಾನೆ ಇರ್ತಿರ್ಲಿಲ್ಲ. ಆ್ಯಂಡ್ ಇನ್ನೊಂದೇನು ಅಂತ ಹೇಳಿದರೆ, ಮನೆ ಒಳಗಡೆ ಮೊದಲೇ ನೆಟ್ವರ್ಕ್ ಇಲ್ಲ ಗುರು. ಅದೇನೋ ಈ ಆ್ಯಂಟೆನಾ ಅಥವಾ ಈ ಬೂಸ್ಟರ್ ಇದ್ದಕ್ಕೆ, ಆ್ಯಂಟೆನಾ ಈ ಬೂಸ್ಟರ್ ಇದ್ದಕ್ಕೆ ಸ್ವಲ್ಪ ಸ್ವಲ್ಪ ಅಲ್ಲ ತುಂಬಾ ಹೆಲ್ಪ್ ಆಯ್ತಿದೆ. Because ಮನೆ ಒಳಗಡೆ ಈಗ ಒಳ್ಳೆ ನೆಟ್ವರ್ಕ್ ಸಿಗ್ತಿದೆ, ಫೋನಿಗೆಲ್ಲ, ಬಟ್ ವೈಫೈ ಅಥವಾ ಇಂಟರ್ನೆಟ್ಟಿಗೆ ತುಂಬ ಚೆನ್ನಾಗಿದೆ. ಸೊ ಕಂಪ್ಲೀಟ್ ವೀಡಿಯೋ ಒಂದು ಸಲ ಅದರದ್ದು ಮಾಡಬೇಕು ಅಂದ್ಕೊಳ್ತೀನಿ. Because ಮನೆ ಒಳಗಡೆ ವಿತೌಟ್ ವೈಫೈ ನೆಟ್ವರ್ಕ್ ಹೇಗಿದೆ, ವಿತ್ ವೈಫೈ ಇಂಟರ್ನೆಟ್ ಹೇಗಿದೆ, ಆ್ಯಂಡ್ ಸ್ಪೀಡ್ ಹೇಗಿದೆ, ಎಲ್ಲದರನ್ನ ಒಂದು ಸಲ ಪುನಃ ಒಂದು ಬ್ಲಾಗ್ ಮಾಡಿ ಪುನಃ ಅಪ್ಲೋಡ್ ಮಾಡ್ತೀನಿ. ಈ ಮಹಾನ್ ಭಾವ ಒಂದೊಂದು ಸಣ್ಣ ಇಂಟ್ರಡಕ್ಷನ್ ಕೊಡೋಣ ಅಂತಿದ್ದೆ, ಸುಮ್ಮನೆ ಎಂಥಗಲ್ವ ಏನೋ ಅವ್ರ ಪಾಡಿಗೆ ಅವರ ಖುಷಿ. ಕಮೆಂಟ್ ಸೆಕ್ಷನ್ ಇದೆ, ಕೀ ಪ್ಯಾಡ್ ಇದೆ, ಕೀಬೋರ್ಡ್ ಇದೆ, ಟೈಪ್ ಮಾಡಿ ಹಾಕ್ಬಿಡ್ಬೋದು ಕಮೆಂಟ್ ಏನು ಬೇಕಾದರೂ. ಸೊ ಹಾಗೆ ಹೇಳ್ತಾ ಇವತ್ತಿನ ಸಾಯಂಕಾಲನ ಕಂಟಿನ್ಯೂ ಮಾಡೋಣ. ಈಗ ಆಲ್ರೆಡಿ ಟೈಮ್ ಬಂದು ಒಂದು ಎಷ್ಟಾಗಿದೆ, ಫೈವ್ ಸಿಕ್ಸ್ಟೀನ್ ಆಗಿದೆ ಸಂಜೆ. ಆಸಮ್ ಆಗಿದೆ ಆ್ಯಕ್ಚುಲಿ. ಸೊ ಹಾಗೆ ಟ್ರಸ್ಟ್ ಮೀ ಆಯಿತಾ, ಲೈಕ್ ಈ ಬೈಸನ್ ರೈನ್ ಕೋಟ್ ಏನಿದೆ ತುಂಬ ಒಳ್ಳೆ ಅಂದರೆ ಕರೆಕ್ಟಾಗಿರೋ ಒಂದು ದೊಡ್ಡ ಮಳೆಯಲ್ಲೆಲ್ಲ ಹಾಕೊಂಡು ಯೂಸ್ ಮಾಡಿದೆ. ಬಟ್ ಒಂಚೂರು ಕೂಡ ವಾಟರ್ ಎಂಟ್ರ್ ಆಗೋಲ್ಲ. ಹಂಗೆ ಇದನ್ನ ಹಾಕೊಂಡು ಬೈಕ್ ಕೂಡ ಓಡಿಸ್ದೆ, ನಿಮಗೆ ಹೇಳಿಲ್ಲಲ್ಲ ಆ್ಯಕ್ಚುಲಿ. ಬೈಕೂ ಈಗ ಮೆಲ್ಲೆ ಮೆಲ್ಲೆ ಓಡ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಇದೇ ಕೈಯಲ್ಲಿ ಇನ್ನೇನು ಮಾಡೋದು, ಇದೇ ಕೈಲಿ ಈಗ ಮೆಲ್ಲೆ ಮೆಲ್ಲೆ ಓಡ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಆ್ಯಕ್ಚುಲಿ ಪ್ರೀವಿಯಸ್ಲಿ ನೋಡಿದಾಗ ಇಲ್ಲಿ ನಮ್ಮ homestay ಎದುರುಗಡೆ ಫುಲ್ಲು ಕಸ ಎಲ್ಲ ಆಗಿತ್ತು, ಲೈಕ್ ದೊಡ್ಡ ದೊಡ್ಡ ಮರಗಳು ಬಿದ್ಕೊಂಡಿತ್ತು ಕಳೆದ ಸಲ ಗಾಳಿಗೆ. ಆ್ಯಂಡ್ ಈ ಕಡೆ ಸಹ ಸ್ವಲ್ಪ ಕಾಡಿದ್ದಂಗಿತ್ತು, ಅದನ್ನೆಲ್ಲ ನೀಟ್ ಮಾಡಿ ಲೆವೆಲ್ ಮಾಡಿ ಎಲ್ಲ ಸೈಡಿಗೆ ಹಾಕಿಸಿ ಇಲ್ಲಿ ಸಹ ಲೆವೆಲ್ ಮಾಡಿಸ್ಬಿಟ್ಟಿದ್ದೀನಿ. So I am planning something. ಈಗ ಆಗಲ್ಲ ಬಿಡಿ, ಯಾಕಂದರೆ ಮಳೆ ಕರೆಕ್ಟಾಗಿ ಮಳೆ ಸ್ಟಾರ್ಟ್ ಆಗಿದೆ. ಆ್ಯಂಡ್ ಅದ್ರ ಜೊತೆ ಇನ್ನು ನೀರು ಸಹ ಫುಲ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ಮೈಕ್ ಎಲ್ಲಿ ಅಂತಲೇ ಗೊತ್ತಾಗಲ್ಲ ಗುರು, ಅಲ್ಲಿ ಕೈ ಹಿಡ್ಕೊಂಬಿಡ್ತೀನಿ ಮತ್ತು ವಾಯ್ಸ್ ರೆಕಾರ್ಡ್ ಆಗಲ್ಲ. ನನ್ನ ಫೇಸ್ ಸ್ವಲ್ಪ ಏನು ಬ್ರೈಟಾಗಿ ಕಾಣಿಸ್ತಿದೆಲ್ಲ, ಯಾಕಿರ್ಬೋದು ಹೇಳಿ? ರಿಫ್ಲೆಕ್ಷನ್, ರಿಫ್ಲೆಕ್ಷನಿಗೆ. ಆ್ಯಂಡ್ ಎಕ್ಸಲೆಂಟ್. ಸೊ ಈಗ ಮಳೆ ಲೈಕ್ ಇಲ್ಲೇ ಇರೋರಿಗೆ ಗೊತ್ತಿರುತ್ತೆ, rainy season ಲ್ಲಿ ಅಲ್ಟಿಮೇಟ್ ಆಗಿರುತ್ತೆ ಗುರು. ಇಲ್ಲಿ ಲಿಟ್ರಲಿ ನಿಮಗೆ ಮಳೆ ಆ ಕಡೆಯಿಂದ ಬರೋದಾಗಿ ಕಾಣುತ್ತೆ, ವೇವ್ಸ್ ಈ ಥರ ಹೀಗೆ ಬರುತ್ತೆ, ಹೀಗೆ ಬರುತ್ತೆ. ಗಾಳಿ ಮಾತ್ರ ಕ್ರೇಜಿಯಾಗಿರುತ್ತೆ. ಆ್ಯಂಡ್ ಸೇಮ್ ಆ್ಯಸ್ ಯೂಶ್ವಲ್ ಕೂದಲೊಂದು ಭಾರಿ ರಗಳೆ ಗುರುತು. ನೀರಿಂದ ಆ ಕಡೆ ಒಂದು ಟೆಂಪಲ್ ಇದೆ ಅಂತ ಹೇಳಿದೆಲ್ಲ, ಅದಕ್ಕೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿ ಈ ವರ್ಷ ಕೂಡ ಫ್ಲಾಪ್ ಮಾಡ್ಕೊಂಡಿದ್ದೀನಿ. ನೋಡೋಣ ಯಾವ ಕಾಲ ಕೂಡಿ ಬರುತ್ತೆ, ಏನು ಕತೆ ಗೊತ್ತಿಲ್ಲ. ಅಲ್ಲಿ ಗಂಟ ವ್ಲಾಗ್ ಮಾಡ್ಕೊಂಡಿರೋಣ. ಸೊ ವ್ಲಾಗ್ ಈಗ ಇತ್ತೀಚೆಗೆ ವ್ಲಾಗ್ ಮಾಡೋಕ್ಕೆ ಟೈಮ್ ಆಯ್ತಿಲ್ಲ ಗುರು. ಏನಾದ್ರು ಒಂದು ಟೈಮ್ ಟೇಬಲ್ ರೆಡಿ ಮಾಡಿ ಇಟ್ಕೊಳ್ಬೇಕು, ಅಥವಾ ಒಂದು ಲಿಸ್ಟ್ ರೆಡಿ ಮಾಡಿ ಇಟ್ಕೊಳ್ಬೇಕು, ಇಂತಿಂಥ ವ್ಲಾಗ್ಸ್ ಇಂತಿಂಥ ದಿನ ಮಾಡಲೇಬೇಕು ಅಂತ. ಆವಾಗ ಪ್ರಾಬಬ್ಲಿ ಆಗುತ್ತೆ ಅಂತ ತಿಳ್ಕೊಂಡಿದ್ದೀನಿ. ಈ ಥರ ಸುಮ್ಮನೆ ಮನ್ಸಿಗೆ ಬಂದಾಗ ಕ್ಯಾಮರಾ ತಗೊಂಡು ಮಾತಾಡಿ ಅಪ್ಲೋಡ್ ಮಾಡಿ ನಿಮ್ಮ ತಲೆ ತಿನ್ನೋಷ್ಟರಲ್ಲಿ ಯೂಟ್ಯೂಬಿಗೆ ನಾನು ಯಾರು ಅಂತ ಮರ್ತೋಗಿರುತ್ತೆ. Let's hope for the best, ಇದನ್ನೇ ಹೇಳ್ತಾ ಬರ್ತಾಯಿದ್ದೀನಿ. But still there is more to go. ನಮ್ಮ ಈ Yamaha Ray Z two thousand thirteen model ಅಂದ್ಕೊಳ್ತೀನಿ. ಏನೂ ಸರಿ ಇಲ್ಲ ಗುರು ಇದರಲ್ಲಿ, ಲಿಟ್ರಲ್ ತೋರಿಸ್ತೀನಿ ಇದು ಒಂದು ನಿಮಿಷ ಸೈಡಲ್ಲಿರು. ಸೊ ಇದು ನಾನೇ ಬಿದ್ದಿದ್ದು ಒಂದ್ಸಲ. ಇದು ಸೇಮ್ ಇದೇ ಸೀಸನು, ಮಳೆ ಸೀಸನ್ನು. ರೋಡಲ್ಲಿ ಹೋಗ್ತಾ ಇದ್ದೀನಿ, ಫ್ರಂಟ್ ಬ್ರೇಕ್ ತಮ್ ಅಂದರೆ ಎಂಥ ಪ್ಯಾನಿಕ್ ಬ್ರೇಕಿಂಗ್ ಹೊಡೆದೆ, ಜಾರು ಬಿದ್ದೆ. ಆವಾಗ ಈ ಡ್ಯಾಮೇಜ್ ಆಯಿತು. ಅದು ಬಿಟ್ಟರೆ ಆ್ಯಂಡ್ ಎಸ್ ತೋರ್ಸೋಕ್ಕಿದ್ದಿದ್ದು ವಿಷಯ. ಓ ಮಳೆ ಸ್ಟಾರ್ಟ್ ಆಯಿತು, ಕೇಳಿಸ್ತಿದ್ಯಾ ಸೌಂಡು?
ಆ್ಯಂಡ್ ಅದ್ರ ಜೊತೆ ವಿಷಯ ಅಂದರೆ ನೋಡಿಲ್ಲಿ ಏನಿಲ್ಲ, ಇದು ಅದು ಫುಲ್ಲು ಇದು ಶೇಕಿಂಗ್ ಇದೆ, ಹೆಡ್ಲೈಟ್ ಕತ್ತೋದಿಲ್ಲ, ಬ್ಯಾಕ್ ಬ್ರೇಕ್ ಇಲ್ಲ. ನೋಡ್ರಪ್ಪ, ಡೋಂಗಿ ಹೊಡಿತಿಲ್ಲ, ತಂತಿ ಕಟ್ಟಿಟ್ಟಿದ್ದೀನಿ ಅಷ್ಟೇ ಇದಕ್ಕೆ, ಅಂತೂ ಬ್ರೇಕ್ ಸಿಗ್ತಾಯಿಲ್ಲ. ಆ್ಯಂಡ್ ಕಿಕ್ ಸ್ಟಾರ್ಟು ಸ್ಟಾರ್ಟ್ ಆಗೋದಿಲ್ಲ, ಒಂದು ಕಡೆ ಮಿರರ್ ಇಲ್ಲ. ಆ್ಯಂಡ್ ಫ್ಯೂಲ್ ಗೇಜ್ ಒಂದು ಓಡ್ತದೆ, ಈ ಓಡೋ ಓಡೋದಿಲ್ಲ, ಓಡೋ ಓಡೋದಿಲ್ಲ ಮಾಡಲ್ಲ, ಸ್ಪೀಡೋಮೀಟ್ರ್ ಓಡೋದಿಲ್ಲ. ಹಾಗೆ ಏನೆಲ್ಲ ಕತೆಗಳು. ಒಂದ್ಸಲ ಈ ರಥನೂ ಕೂಡ ರೆಡಿ ಮಾಡಬೇಕು, ಯಾಕಂದರೆ ಇದೇ ನನಗೆ ಮೋಡ್ ಆಫ್ ಟ್ರಾನ್ಸ್ಪೋರ್ಟೇಷನ್ ಅಂತಲೇ ಹೇಳೋಣ ಮನೆಯಿಂದ homestay ಗೆ. ಆ್ಯಂಡ್ ನೋಡಿಲ್ಲಿ ಈ ರೋಡಲ್ಲಿ ಹೋಗಿ ಹೋಗಿನೇ ಅರ್ಧ ಈ ಗಾಡಿ ಹಿಂಗಾಗಿರೋದು. ಆ್ಯಂಡ್ ರೀಸೆಂಟ್ಲಿ ಏನಾಗಿತ್ತು ಅಂದರೆ ರಿಮು ಫುಲ್ ಬೆಂಡಾಗಿ ಹೋಗ್ಬಿಟ್ಟು ಗಾಳಿ ನಿಲ್ತಾಯಿತ್ತಿಲ್ಲ. ಆಗಾಗ ಐದೈದು ನಿಮಿಷಕ್ಕೆ ಒಂದೊಂದು ಸಲ ಗಾಳಿ ಹೊಡ್ಕೊಂಡು ಗಾಳಿ ಹೊಡ್ಕೊಂಡು ಓಡಿಸಾಡಬೇಕಿತ್ತು. ಅದಕ್ಕೆ ಏನು ಮಾಡಿಸ್ತಿದ್ರೆ ಟೈರ್ನ ಬಿಚ್ಚಿ ಕುಶಾಲನಗರಕ್ಕೆ ತಗೊಂಡೋಗಿ, ನಿಯರೆಸ್ಟ್ ಟೌನ್ ಅಂತಲೇ ಹೇಳೋಣ, ಸೊ ಕುಶಾಲನಗರಕ್ಕೆ ತಗೊಂಡೋಗಿ ಅಲ್ಲಿ ತಟ್ಟಿ ಕುಟ್ಟಿ ಜಜ್ಜಿ ರೆಡಿ ಮಾಡಿ ಈಗ ರೆಡಿಯಾಗಿದೆ ಅದೊಂದು. ಇನ್ನು ಸ್ಟಾರ್ಟಿಂಗ್ ಒಂದು, ಹೆಡ್ಲೈಟ್ ಒಂದು, ಸ್ಪೀಡೋಮೀಟ್ರ್ ಒಂದು. ಸ್ಪೀಡೋಮೀಟ್ರ್ ಬೇಕಾ ಸದ್ಯಕ್ಕೆ? ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಟ್ರಬಲ್ ಒಂದಿದೆಯಲ್ಲ, ಅದೊಂದು ಸರಿ ಮಾಡ್ಕೊಳ್ಳೋಣ. ಮತ್ತು ಬ್ರೇಕ್ ಇಂಪಾರ್ಟೆಂಟಾಗಿ, ಅದು ಇಲ್ಲೇ ಓಡಾಡ್ಕೊಂಡಿದ್ದಕ್ಕೆ like I am I am used to it, ಬರೀ ಫ್ರಂಟ್ ಬ್ರೇಕಲ್ಲಿ ಇಟ್ಕೊಂಡು ಓಡಾಡ್ತಿರೋದು. ಅದೇ ತಗೊಂಡು ಹೈವೇಗೆ ಹೋಗಿ, ಅದು ಈ ಥರ ಮಳೆಗಾಲದಲ್ಲೆಲ್ಲ ಹೈವೇಗೆ ತಗೊಂಡು ಹೋದರೆ ಇನ್ನು ಇಲ್ಲೇ ನಿಂತ್ಕೊಂಡು ಟೈಮ್ ವೇಸ್ಟ್ ಮಾಡೋ ಬದಲು ಮನೆಗೆ ಹೋಗಿ ಏನಾರು ಮಾಡೋಣ, ಕೆಲಸ ಮಾಡೋಣ, ಏನಾರು ಒಂದು ಮಾಡೋಣ ಆಚೆ. ಇಲ್ಲೇ ಇದ್ದರೆ ಚಡ್ಡಿ ಬೇರೆ ಹಾಕೊಂಡಿನಿ, ಸೊಳ್ಳೆಗಳು ನನ್ನ ಕಾಲನ್ನ ತಿಂದು ತೇಗ್ಬಿಡ್ತವೆ ಈಗ. ಅದು ಈಗ ಈಗ ಈ ಮಳೆ ಸೀಸನಲ್ಲಂತೂ ಸೊಳ್ಳೆ ಕಾಟ ಸಿಕ್ಕಾಪಟ್ಟೆ ಇರುತ್ತೆ. ಪುಣ್ಯಕ್ಕೆ ಲೀಚಸ್ ಇಲ್ಲ, ಅದೊಂದು ಇದ್ದು ಬಿಟ್ಟಿದ್ರೆ ಬರ್ಬಾದಾಗಿ ಹೋಗ್ಬಿಡ್ತಿದ್ವಿ.